Hi friends, News Hub Kannada YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ನಾನು ಜ್ಯೋತಿ ದಫೇದಾರ್. ಹಾಸನದಲ್ಲಿ ತಮ್ಮ ಅಶ್ಲೀಲ ವಿಡಿಯೋ ಪ್ರಕರಣ ಬೆಳಕಿಗೆ ಬಂದ ಬೆನ್ನಲ್ಲೇ ವಿದೇಶಕ್ಕೆ ಎಸ್ಕೇಪ್ ಆಗಿದ್ದ ಪ್ರಜ್ವಲ್ ರೇವಣ್ಣ ಈಗ ಪ್ರಕರಣ ನಡೆದು ಒಂದು ತಿಂಗಳಾದ ಬಳಿಕ ದಿಢೀರಂತ ಪ್ರತ್ಯಕ್ಷ ಆಗಿದ್ದಾರೆ. ಅಜ್ಞಾತ ಸ್ಥಳದಲ್ಲಿ ಕುತ್ಕೊಂಡು ವಿಡಿಯೋವೊಂದನ್ನ ಹರಿಬಿಟ್ಟಿದ್ದಾರೆ. ನಾನು ಇದೇ ಮೇ ಮೂವತ್ತೊಂದಕ್ಕೆ ಎಸ್ ಐ ಟಿ ಮುಂದೆ ಬಂದು ವಿಚಾರಣೆಗೆ ಹಾಜರಾಗ್ತೀನಿ ಅನ್ನೋ ಒಂದು ಮೆಸೇಜ್ ಅನ್ನ ಪಾಸ್ ಮಾಡಿದ್ದಾರೆ. ಇಷ್ಟು ದಿನ ಸೈಲೆಂಟ್ ಆಗಿದ್ದ ಪ್ರಜ್ವಲ್ ರೇವಣ್ಣ ಒಂದು ತಿಂಗಳ ಬಳಿಕ ಯಾಕೆ ವಿಡಿಯೋವನ್ನ ಮಾಡಿ ಹರಿಬಿಟ್ರು ಅನ್ನೋ ಪ್ರಶ್ನೆ ಈಗ ಎದ್ದಿದೆ. ಹಾಗೆ ಇವರ ವಿಡಿಯೋದ ಸುತ್ತ ಅನುಮಾನದ ಹುತ್ತಗಳು ಎದ್ದಿವೆ. ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಜನ ಹತ್ತು ಹಲವು ಪ್ರಶ್ನೆಗಳನ್ನ ಕೇಳ್ತಿದ್ದಾರೆ. ಹಾಗಾದ್ರೆ ಪ್ರಜ್ವಲ್ ರೇವಣ್ಣ ಅವರ ವಿಡಿಯೋದ ಸುತ್ತ ಎದ್ದಿರುವಂತಹ ಡೌಟ್ಸ್ಗಳೇನು, ಇದರ ಬಗ್ಗೆ ಒಂದೊಂದಾಗಿ ಹೇಳ್ತಾ ಹೋಗ್ತೀನಿ. ಆದ್ರೆ ಅದಕ್ಕೂ ಮುನ್ನ ನೀವೇನ್ ಮಾಡ್ಬೇಕು, ನೀವಿನ್ನೂ ನಮ್ಮ ಯೂಟ್ಯೂಬ್ ಚಾನೆಲ್ ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ನಮ್ಮ ಚಾನೆಲ್ ನ ಸಬ್ಸ್ಕ್ರೈಬ್ ಆಗಿ ನೋಟಿಫಿಕೇಶನ್ಗಾಗಿ ಬೆಲ್ ಬಟನ್ ಅನ್ನ ಒತ್ತಿ. ಏಪ್ರಿಲ್ ಇಪ್ಪತ್ತಾರು ಕರ್ನಾಟಕದಲ್ಲಿ ಮೊದಲ ಹಂತದ ಮತದಾನ ನಡೀತು. ಆದ್ರೆ ಅದಕ್ಕೂ ಮುನ್ನ ಹಾಸನದಲ್ಲಿ ಪ್ರಜ್ವಲ್ ರೇವಣ್ಣ ಅವರದ್ದು ಎನ್ನಲಾದಂತಹ ಅಶ್ಲೀಲ ವಿಡಿಯೋಗಳು ಸರ್ಕ್ಯುಲೇಟ್ ಆಯ್ತು. ಅದರ ನಂತರನೇ ಪ್ರಜ್ವಲ್ ರೇವಣ್ಣ ಜರ್ಮನಿಗೆ ಹಾರೋಗಿದ್ ನಿಮ್ಗೆಲ್ಲ ಗೊತ್ತೇ ಇದೆ. ಆದ್ರೆ ಇಷ್ಟು ದಿನ ಸೈಲೆಂಟ್ ಆಗಿದ್ದ ಪ್ರಜ್ವಲ್ ರೇವಣ್ಣ ಈಗ ವಿದೇಶದಲ್ಲಿ ಅಲ್ಲೆಲ್ಲೋ ಕುತ್ಕೊಂಡು ಎರಡು ನಿಮಿಷದ ಐವತ್ತೇಳು ಸೆಕೆಂಡ್ ವಿಡಿಯೋವೊಂದನ್ನ ಹರಿಬಿಟ್ಟಿದ್ದಾರೆ. ತಾತ, ಅಜ್ಜಿ, ಅಪ್ಪ, ಅಮ್ಮ, ಚಿಕ್ಕಪ್ಪನಿಗೆ ಕ್ಷಮೆ ಕೋರಿದ್ದಾರೆ. ಹಾಗೇನೆ ರಾಜ್ಯದ ಜನತೆ ಮತ್ತು ಜೆಡಿಎಸ್ ಕಾರ್ಯಕರ್ತರಿಗೂ ಕೂಡ ಕ್ಷಮೆ ಕೋರಿದ್ದಾರೆ. ಯಾವಾಗ ಪ್ರಜ್ವಲ್ ರೇವಣ್ಣ ಮೇ ಇಪ್ಪತ್ತೇಳನೇ ತಾರೀಕು ಈ ಒಂದು ವಿಡಿಯೋವನ್ನ ಮಾಡಿಬಿಟ್ರು, ಆವಾಗ ಎದ್ದಿರೋ ಪ್ರಶ್ನೆ ಏನಂತಂದ್ರೆ, ವಿದೇಶದಲ್ಲಿರೋ ಪ್ರಜ್ವಲ್ ರೇವಣ್ಣ ಕುಂಕುಮ ಹೇಗಿಟ್ರು? ಒಂದು ತಿಂಗಳ ಮುಂಚೆನೆ ಕುಂಕುಮ ಅಂದ್ರೆ ತಗೊಂಡ್ ಹೋಗಿದ್ರ ಹಾಗಾದ್ರೆ? ಅಥವಾ ಎರಡ್ ದಿನಗಳ ಹಿಂದೆ ರೇವಣ್ಣ ಅವರು ಧರ್ಮಸ್ಥಳ ಪೂಜೆ ಮಾಡಿಸಿದ್ರು, ಅವ್ರೇನಾದ್ರೂ ಹೋಗಿ ಇವ್ರಿಗೆ ಕುಂಕುಮವನ್ನ ಕೊಟ್ರ? ಹೀಗೆ ಅಂದ್ರೆ ಕುಂಕುಮ ಇಟ್ಕೊಂಡಿದ್ರ ಸುತ್ತಾನೆ ಇವಾಗ ಪ್ರಶ್ನೆಗಳು ಎದ್ದಿವೆ. ರಾಜ್ಯದಲ್ಲೇ ಇಲ್ಲೇ ಎಲ್ಲೋ ಇದ್ಕೊಂಡು ವಿದೇಶದಲ್ಲಿ ಇದ್ದೀನಿ ಅನ್ನೋ ಕಥೆಯನ್ನ ಕಟ್ತಾ ಇದ್ದಾರಾ? ಹಾಗೆ ಇದ್ರ ಜೊತೆಗೆ ವಿಡಿಯೋ ಮಾಡಿದ್ರಲ್ಲ ಎರಡ್ ನಿಮಿಷ ಐವತ್ತೇಳು ಸೆಕೆಂಡ್ ಏನಿದೆಯಲ್ಲ, ಇದರಲ್ಲಿ ಮೂರು ಬಾರಿ ಗಾಡಿಯ ಹಾರ್ನ್ ಕೇಳುತ್ತೆ. ಇದು ಎಲ್ಲೂ ಕೂಡ ವಿದೇಶದ ಗಾಡಿಯ ಹಾರ್ನ್ ಕೇಳ್ದಂಗಾಗಲ್ಲ, ಇದು ಪಕ್ಕಾ ಲೋಕಲ್ ವೆಹಿಕಲ್ಸ್ ನ ಹಾರ್ನ್ ಕೇಳ್ದ ಹಾಗಾಗ್ತಾ ಇದೆ ಅಂತ ಜನ ಹೇಳಿದ್ದಾರೆ. ಹೀಗೆ ಸೋಷಿಯಲ್ ಮೀಡಿಯಾದಲ್ಲಿ ಈ ರೀತಿ ಕಮೆಂಟ್ಸ್ ಗಳು ಬರ್ತಾ ಇದೆ. ಇದು ನನ್ನ ವಿರುದ್ಧ ನಡೆದಿರುವಂತಹ ಪಿತೂರಿ, ನನ್ನನ್ನ ರಾಜಕೀಯವಾಗಿ ತೇಜೋವಧೆ ಮಾಡೋದಕ್ಕೋಸ್ಕರ ಕಾಂಗ್ರೆಸ್ ನಾಯಕರು ಹಾಗೆ ಹಾಸನದ ಸ್ಥಳೀಯ ನಾಯಕರು ಮಾಡಿರುವಂತಹ ಒಂದು ಷಡ್ಯಂತ್ರ. ರಾಹುಲ್ ಗಾಂಧಿ ಹಾಗೂ ಕಾಂಗ್ರೆಸ್ ನಾಯಕರು ಇದನ್ನ ಚುನಾವಣಾ ಪ್ರಚಾರದಲ್ಲಿ ಬಳಸಿಕೊಂಡು ನನ್ನ ವಿರುದ್ಧ ಅಪಪ್ರಚಾರವನ್ನ ಮಾಡ್ತಿದ್ದಾರೆ ಅಂತ ಹೇಳ್ಕೊಂಡು ವಿಡಿಯೋದಲ್ಲಿ ಹೇಳಿದ್ರು. ಸೊ ಈ ವಿಡಿಯೋ ಯಾವಾಗ ಅಂದ್ರೆ ಈ ರೀತಿಯೆಲ್ಲ ಪ್ರಕರಣ ಬೆಳಕಿಗೆ ಬಂತು, ನನ್ನನ್ನ ನಾನು ಐಸೋಲೇಟ್ ಮಾಡ್ಕೊಂಡೆ, ಸ್ವಲ್ಪ ಡಿಪ್ರೆಷನ್ಗೆ ಹೋದೆ ಅಂತ. ಜಸ್ಟ್ ಒಂದ್ ಸ್ವಲ್ಪ ಗಮನ ಇಟ್ಟು ನೋಡಿ ಈ ಒಂದು ವಿಡಿಯೋವನ್ನ. ಎಲ್ಲಾದ್ರೂ ನಿಮ್ಗೆ ಪ್ರಜ್ವಲ್ ರೇವಣ್ಣ ಡಿಪ್ರೆಷನ್ ಹೋದಂಗ್ ಕಾಣಿಸ್ತಾ ಇದೆಯಾ, ಐಸೋಲೇಟ್ ಆದಂಗ್ ಕಾಣ್ತಾ ಇದೆಯಾ, ಕ್ಲೀನ್ ಶೇವ್ ಆಗಿ ಕೂತಿದ್ದಾರೆ, ಹೀಗೆ ಇದು ನನ್ನ ನನ್ನ ಒಂದು ಪ್ರಶ್ನೆ ಮಾತ್ರ ಅಲ್ಲ, ಸಾರ್ವಜನಿಕರು ಕೂಡ ಇದೇ ರೀತಿ ಕುತೂಹಲ ಕ್ರಿಯೇಟ್ ಆಗಿದೆ ಸಾರ್ವಜನಿಕ ವಲಯದಲ್ಲೂ. ಇನ್ನು ಯಾಕೆ ಮೇ ಮೂವತ್ತೊಂದಕ್ಕೆ ವಿಚಾರಣೆಗೆ ಹಾಜರಾಗ್ತೀನಿ ಅಂತ ಅಂದ್ರು, ಒಂದು ತಿಂಗಳ ಬಳಿಕ ಯಾಕೆ ರಿಯಾಕ್ಟ್ ಮಾಡಿದ್ರು ಅಂತ ಅಂದ್ರೆ, ಇದೇ ಮೇ ಮೂವತ್ತೊಂದಕ್ಕೆ ಪ್ರಜ್ವಲ್ ರೇವಣ್ಣ ಅವರ ರಾಜತಾಂತ್ರಿಕ ಪಾಸ್ಪೋರ್ಟ್ ರದ್ದಾಗುತ್ತೆ. ಈಗಾಗ್ಲೇನೆ ಕೇಂದ್ರ ವಿದೇಶಾಂಗ ಇಲಾಖೆ ಪ್ರಜ್ವಲ್ ರೇವಣ್ಣ ಅವರಿಗೆ ಶೋಕಸ್ ನೋಟಿಸ್ ಅನ್ನ ನೀಡಿದೆ ಪಾಸ್ಪೋರ್ಟ್ ಅನ್ನ ರದ್ದು ಮಾಡೋದಾಗಿ. ಸೊ ಒಂದ್ ವೇಳೆ ಪಾಸ್ಪೋರ್ಟ್, ರಾಜತಾಂತ್ರಿಕ ಪಾಸ್ಪೋರ್ಟ್ ರದ್ದಾಯ್ತು ಅಂದ್ರೆ ಪ್ರಜ್ವಲ್ ರೇವಣ್ಣ ಭಾರತಕ್ಕೆ ಬರೋದಕ್ಕೆ ಸಾಧ್ಯ ಆಗೋದಿಲ್ಲ. ಇನ್ನು ಅವ್ರೇನಾದ್ರೂ ಪಾಸ್ಪೋರ್ಟ್ ರದ್ದಾಯ್ತು ಅಂತ ಅಂದ್ರೆ ವಿದೇಶದಲ್ಲಿರುವ ಭಾರತೀಯ ರಾಯಭಾರಿ ಕಚೇರಿಗೆ ಹೋಗ್ಬೇಕು. ಆದ್ರೆ ಪ್ರಜ್ವಲ್ ವಿರುದ್ಧ ಈಗಾಗಲೇ ಬ್ಲೂ ಕಾರ್ನರ್ ನೋಟಿಸ್ ಇರೋದ್ರಿಂದ ಈ ಒಂದು ಕಾರಣಕ್ಕಾಗಿ ಅವರು ಆ ರೀತಿಯನ್ನು ಕೂಡ ತಮ್ಮ ಪಾಸ್ಪೋರ್ಟ್ ಅನ್ನ ವಾಪಸ್ ಪಡೆಯೋದಕ್ಕಾಗಲ್ಲ. ಸೊ ಈ ಕಾರಣಕ್ಕೋಸ್ಕರ ಅವ್ರು ವಿಚಾರಣೆಗೆ ಹಾಜರಾಗ್ಲೇಬೇಕು. ಈ ಒಂದು ಅವಕಾಶ ಬಿಟ್ರೆ ಇದೊಂದು ಅವರಿಗೆ ಅನಿವಾರ್ಯತೆ, ಅವ್ರು ಬರ್ಲೇಬೇಕು ಅಂತ ಹೇಳಿ ಎಸ್ ಐ ಟಿ ಅಧಿಕಾರಿಗಳು ಹೇಳಿದ್ದಾರೆ. ಇನ್ನೊಂದ್ ಕಡೆ ಎಸ್ ಐ ಟಿ ಅಧಿಕಾರಿಗಳು ಈಗಾಗ್ಲೇನೆ ಪ್ರಜ್ವಲ್ ರೇವಣ್ಣ ಅವರ ವಿರುದ್ಧ ಬಂಧನದ ವಾರೆಂಟ್ ಇರೋದ್ರಿಂದ ಅವ್ರು ಯಾವ ಯಾವಾಗ ಭಾರತಕ್ಕೆ ಎಂಟ್ರಿ ಕೊಡ್ತಾರೋ, ಅದು ಬೆಂಗಳೂರಿನ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಇರ್ಬೋದು, ದೇಶದ ಯಾವುದೇ ಏರ್ಪೋರ್ಟ್ ಇರ್ಬೋದು, ಅಲ್ಲಿ ಹೋಗಿ ಅವ್ರನ್ನ ಅರೆಸ್ಟ್ ಮಾಡೋದಕ್ಕೂ ಕೂಡ ಸಿದ್ಧತೆಯನ್ನ ನಡೆಸ್ಕೊಂಡಿದ್ದಾರೆ. ಇನ್ನೊಂದ್ ಕಡೆ ರಾಜಕೀಯ ವಲಯದಲ್ಲಿ ಏನಪ್ಪಾ ಅಂದ್ರೆ ಎಲೆಕ್ಷನ್ ಕ್ಯಾಲೆಂಡರ್ ಮುಗಿತಾ ಬಂತು ಅಂದ್ರೆ ಮೇ ಮೂವತ್ತೊಂದಕ್ಕೆ ಇಡೀ ಲೋಕಸಭಾ ಚುನಾವಣಾ ಪ್ರಚಾರ ಮುಗಿತಾ ಇದೆ. ಆ ಒಂದು ಕಾರಣಕ್ಕಾಗಿ ಒಂದ್ ವೇಳೆ ಇದಕ್ಕಿಂತ ಮೊದಲೇ ಬಂದಿದ್ರೆ ಕಾಂಗ್ರೆಸ್ ನಾಯಕರು ಇದನ್ನೇ ಪ್ರತ್ಯಸ್ತ್ರವನ್ನಾಗಿ ಬಳಸ್ಕೊಳ್ತಾ ಇದ್ರು. ಅದೇ ಕಾರಣಕ್ಕೋಸ್ಕರ ಅವರು ಮೇ ಮೂವತ್ತೊಂದಕ್ಕೆ ವಿಚಾರಣೆಗೆ ಹಾಜರಾಗೋ ಸಾಧ್ಯತೆ ಇದೆ. ಅವರು ಡೈರೆಕ್ಟ್ ಆಗಿ ಕೋರ್ಟ್ಗೂ ಕೂಡ ಬರಬಹುದು ಅನ್ನೋ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಸೊ ಒಂದು ತಿಂಗಳಾದ ಬಳಿಕ ಪ್ರಜ್ವಲ್ ರೇವಣ್ಣ ಅವರು ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪ್ರತ್ಯಕ್ಷ ಆಗಿದ್ದಾರೆ. ನಿಜವಾಗ್ಲೂ ಅವ್ರು ವಿದೇಶದಲ್ಲೇ ಇದಾರಾ ಅನ್ನೋದು ಈಗ್ಲೂ ಕೂಡ ಗುಮಾನಿ ಹುಟ್ಟಿದೆ. ಅಲ್ಲಿನ ಸುತ್ತ ಒಂದು ಪ್ರಿಮೈಸಸ್ ಅಥವಾ ಹಣೆ ಕುಂಕುಮ ಇಟ್ಟಿದ್ದು, ಅಥವಾ ಪೊಲೀಸರನ್ನ ಯಾಮಾರಿಸ್ತಿದ್ದಾರಾ, ಎಸ್ ಐ ಟಿನ ಯಾಮಾರಿಸ್ತಾ ಇದ್ದಾರಾ, ಕುಟುಂಬಕ್ಕೆಲ್ಲ ಗೊತ್ತಾ, ಹೀಗೆ ಹತ್ತು ಹಲವು ಪ್ರಶ್ನೆಗಳು ಪ್ರಜ್ವಲ್ ರೇವಣ್ಣ ಅವರ ವಿಡಿಯೋದ ಸುತ್ತ ಎದ್ದಿವೆ. ಇದಾಗಿತ್ತು ಈ ಹೊತ್ತಿನ ಕಂಟೆಂಟ್. ಮುಂದಿನ ಬಾರಿ ಮತ್ತೊಂದು ಕಂಟೆಂಟ್ ನೊಂದಿಗೆ ನಾನ್ ನಿಮ್ಮನ್ನ ಭೇಟಿ ಆಗ್ತೇನೆ. ನಮಸ್ಕಾರ.